ಹೈ ಗೈಸ್, ಎಲ್ರಿಗೂ welcome back to GD Kannada traveller YouTube channel. ಇವತ್ತು ನಾನು ನಿಮ್ಮನ್ನು ವಿಶೇಷವಾದ ಶಕ್ತಿಪೀಠಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಯಾವುದಪ್ಪ ಅಂದರೆ ಹೊಳೆ ಪಕ್ಕದಲ್ಲಿರೋ holemuneshwaraswamy ದೇವಸ್ಥಾನ. ಅದೆಲ್ಲಿರೋದು ಅಂದರೆ ರಾಂಪುರ, ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ. ಈ ದೇವಸ್ಥಾನದ ವಿಶೇಷತೆ ಏನೆಂದರೆ ಇಲ್ಲಿ ಬರುವ ಭಕ್ತಾದಿಗಳು ತಮ್ಮ ಕೋರಿಕೆಯನ್ನು ದೇವರಲ್ಲಿ ಬೇಡಿಕೊಳ್ಳುತ್ತಾರೆ. ದೇವರು ಬಲಗಡೆಗೆ ಹೂವು ನೀಡಿದರೆ ತಮ್ಮ ಹರಕೆಯು ಪೂರ್ಣವಾಗಿ ಫಲಿಸುತ್ತದೆ ಎಂದು ಇಲ್ಲಿನ ಜನಗಳು ಹೇಳುತ್ತಾರೆ. ನಮ್ಮೂರಲ್ಲಿ ನಡೆಯುತ್ತಿರುವ ಗ್ರಾಮ ದೇವತೆ ಪಟ್ಟಲದಮ್ಮ ದೇವಿ ಹಬ್ಬಕ್ಕೆ ಬಸಪ್ಪನನ್ನು ಆಹ್ವಾನಿಸಲು ಸ್ವಾಮಿಯ ಹತ್ತಿರ ಅಪ್ಪಣೆಯನ್ನು ಪಡೆಯಲು ಬಂದಿದ್ದೇವೆ. ಸ್ವಾಮಿಯು ಬಲಗಡೆ ಹೂವು ನೀಡುವ ಮೂಲಕ ಆಶೀರ್ವದಿಸಿ ಅಪ್ಪಣೆಯನ್ನು ನೀಡಿದರು. ಪಟ್ಟಲದಮ್ಮ ದೇವಿ ಕರಗಧಾರಕರಾದ ನಾಗರಾಜು ಅರಸುರವರು ಸ್ವಾಮಿ ಬಸಪ್ಪನ ಹತ್ತಿರ ಅಪ್ಪಣೆಯನ್ನು ಕೇಳಿದರು. ಸ್ವಾಮಿಯು ಹೇಗೆ ಅಪ್ಪಣೆಯನ್ನು ನೀಡಿ ಆಶೀರ್ವದಿಸಿದರು ನೀವೇ ನೋಡಿ. ಪಟ್ಟಲದಮ್ಮ ದೇವಿ ಕರಗಧಾರಕರಾದ ನಾಗರಾಜುರವರಿಗೆ ಬಸಪ್ಪನವರು ತಳ್ಳುತ್ತಾ ದೇವಸ್ಥಾನದ ಒಳಗೆ ಕರೆದುಕೊಂಡು ಹೋಗುತ್ತಿದ್ದಾರೆ ನೋಡಿ. ನಮಗೆ ಅರ್ಚಕರು ತಿಳಿಸಿದ ಪ್ರಕಾರ ಬಸಪ್ಪನವರು ದೇವಸ್ಥಾನದ ಗರ್ಭಗುಡಿಯ ಒಳಕ್ಕೆ ಕರೆದುಕೊಂಡು ಹೋದ ಎರಡನೇ ವ್ಯಕ್ತಿ ನಾಗರಾಜು ಅವರು ಆಗಿರುತ್ತಾರೆ. ಬಸಪ್ಪನವರು ಪಟ್ಟಲದಮ್ಮ ದೇವಿ ಕರಗಧಾರಕರನ್ನು ಗರ್ಭದ ಗುಡಿ ಒಳಕ್ಕೆ ತಳ್ಳುತ್ತಿರುವ ದೃಶ್ಯ ನೋಡಿ ಕಣ್ಣು ತುಂಬಿಕೊಳ್ಳಿ. ಈ ದೃಶ್ಯವನ್ನು ಕಂಡು ದೇವಸ್ಥಾನದ ಅರ್ಚಕರೇ ಅಚ್ಚರಿಗೊಂಡರು. ನಂತರ ಅವರೇ ನಮಗೆ ತಿಳಿಸಿದರು, ಇವರೇ ಎರಡನೇ ವ್ಯಕ್ತಿ ಗರ್ಭದ ಗುಡಿ ಒಳಕ್ಕೆ ಬಸಪ್ಪನವರು ಕರೆದೊಯ್ದಿರುವುದು. ನಂತರ ದೇವಸ್ಥಾನದ ಅರ್ಚಕರು ಪಟ್ಟಲದಮ್ಮ ದೇವಿಯ ಕರಗಧಾರಕರಿಗೆ ಹೊಳೆ ಮುನೇಶ್ವರ ಸ್ವಾಮಿಗೆ ಪೂಜೆಯನ್ನು ಮಾಡಲು ಹೇಳಿದರು. ಪಟ್ಟಲದಮ್ಮ ದೇವಿಯ ಕರಗಧಾರಕರು ಪೂಜೆ ಮಾಡುತ್ತಿರುವ ದೃಶ್ಯ. ಪಟ್ಟಲದಮ್ಮ ದೇವಿಯ ಕರಗಧಾರಕರು 26/1/24 ಹಾಗೂ 27/1/24 ನಮ್ಮೂರಿನಲ್ಲಿ ನಡೆಯುತ್ತಿರುವ ಗ್ರಾಮ ದೇವತೆಯ ಹಬ್ಬವು ಸುರಕ್ಷಿತವಾಗಿ ನಡೆಯಲಿ ಎಂದು ಸ್ವಾಮಿ ಬಸಪ್ಪನ ಹತ್ತಿರ ಆಶೀರ್ವಾದ ಪಡೆದರು. ಶ್ರೀ ಹೊಳೆ ಮುನೇಶ್ವರ ಸ್ವಾಮಿಯು ಹಾಗೂ ಬಸಪ್ಪನವರು ನಿಮ್ಮ ಕಾರ್ಯವು ಸುರಕ್ಷಿತವಾಗಿ ನಡೆಯಲಿ ಎಂದು ಆಶೀರ್ವಾದ ಮಾಡಿದರು. ನಮ್ಮೂರಿನ ಗ್ರಾಮ ದೇವತೆಯ ಹಬ್ಬವು ಯಾವ ರೀತಿ ವಿಜೃಂಭಣೆಯಾಗಿ ನಡೆಯುತ್ತೆ ಎಂದು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟವಾಗಿದ್ದಲ್ಲಿ GD Kannada traveller YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ subscribe ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಗಂಟ take care, tata, bye bye.